ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome to N R K educational class. ಇವತ್ತಿನ ದಿವಸ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂತಹ ಮುರಾರ್ಜಿ ವಸತಿ ಶಾಲೆಯ ಪ್ರವೇಶ ಪರೀಕ್ಷೆಯ ಗಣಿತದಲ್ಲಿ ಬಂದಿರುವಂಥ ಇಪ್ಪತ್ತು ಪ್ರಶ್ನೆಗಳ ಬಗ್ಗೆ ಕೀ ಉತ್ತರಗಳು. ಇವು ಸಂಪೂರ್ಣ ಸಂಭಾವ್ಯ ಕೀ ಉತ್ತರಗಳಾಗಿರುತ್ತವೆ. ಆದ್ದರಿಂದ ನೀವು ಇನ್ನೊಮ್ಮೆ ಇವು ಆಲ್ಮೋಸ್ಟ್ ಎಲ್ಲ ಕರೆಕ್ಟ್ ಇರ್ತವೆ. ಇನ್ನೊಮ್ಮೆ ನೀವು ಅಫಿಷಿಯಲ್ ಕೀ ಆನ್ಸರ್ ಬಿಟ್ಟಾಗ ಚೆಕ್ ಮಾಡ್ಕೋಬೇಕಂದ್ರೆ ತಮ್ಮಲ್ಲಿ ವಿನಂತಿಸ್ತೀನಿ. ಅದೇ ರೀತಿ ನಲವತ್ತೊಂದನೇ ಪ್ರಶ್ನೆ ನೋಡಿರಿ. ಹ್ಞೂ ಈಗ ನಲವತ್ತೊಂದನೇ ಪ್ರಶ್ನೆ ಏನಂತ ಐತ್ರಿ? ಈಗ ನಲವತ್ತೊಂದನೇ ಪ್ರಶ್ನೆ ಐತ್ರಿ, ಎಂಬತ್ತೆರಡನ್ನು ಪೈಸೆಗಳಲ್ಲಿ ಸೂಚಿಸಿ ಅಂತ ಕೊಟ್ರು, ಹೌದಾ? ಆಪ್ಷನ್ ಒಂದು ಎಂಟುನೂರ ಇಪ್ಪತ್ತು ಪೈಸೆ, ಆಪ್ಷನ್ ಎರಡು ಎಂಟು ಸಾವಿರದ ಎರಡುನೂರ ಇನ್ನೂರು ಪೈಸೆ, ಆಮೇಲೆ ಮೂರನೇದು ಎಂಬತ್ತೆರಡು ಸಾವಿರ ಪೈಸೆ, ಆಪ್ಷನ್ ನಾಲ್ಕು ಎಂಬತ್ತೆರಡು ಪೈಸೆ ಅಂತ ಕೊಟ್ರು, ಹೌದಾ? ಒಂದು ರೂಪಾಯಿ ಅಂದ್ರೆ ನೂರು ಪೈಸೆ ಅಂತ ಅರ್ಥ, ಹೌದಲ್ರಿ? ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಎಂಬತ್ತು ಇದು ಎಂಟು ಸಾವಿರದ ಎರಡು ನೂರು ಪೈಸೆ ಆಗುತ್ತದೆ. ಅದೇ ರೀತಿ ನಲವತ್ತೆರಡನೇ ಪ್ರಶ್ನೆ ನೋಡಿರಿ, ನಲವತ್ತೆಂಟು ಇಂಟು ಹ್ಞೂ ಡ್ಯಾಶ್ is equal to ನಲವತ್ತೆಂಟು ಅಂತ ಕೊಟ್ರಿ. ಇದಕ್ಕೆ ಕರೆ ಆಪ್ಷನ್ ಒಂದು ಜೀರೋ, ಆಪ್ಷನ್ ಎರಡು ಎರಡು, ಆಪ್ಷನ್ ಮೂರು ಒಂದು, ಆಪ್ಷನ್ ನಾಲ್ಕು ನಲವತ್ತೆಂಟು ಅಂತ ಕೊಟ್ರು, ಹೌದಾ? ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಎಂಟು ಇದು ನಲವತ್ತೆಂಟು ಒಂದಲೇ ನಲವತ್ತೆಂಟು ಆಗುತ್ತೆ, ಹೌದಲ್ಲ ರೀ? ಅದು ಅದರಿಂದ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಮೂರು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿ ನಲವತ್ತ್ಮೂರನೇ ನೋಡಿರಿ ಕ್ವಶನ್ ನೋಡಿರಿ, ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ಹಣವನ್ನು ಅಮರ್, ಅಕ್ಬರ್ ಮತ್ತು ಆ್ಯಂಥೋನಿಯವರಿಗೆ ಸಮನಾಗಿ ಹಂಚಲಾಯಿತು. ಹಾಗಾದರೆ ಪ್ರತಿಯೊಬ್ಬರಿಗೂ ದೊರಕಿದ ಹಣದ ಪಾಲೆಷ್ಟು ಅಂತ ಕೊಡ್ರಿ. ಆಪ್ಷನ್ ಒಂದು ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿ, ಆಮೇಲೆ ಇದು ಸೆಕೆಂಡ್ನೇದು ರೀ ಐದು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿ, ಅದೇ ರೀತಿ ಮೂರನೇದು ಒಂದು ಸಾವಿರದ ನಾಲ್ಕುನೂರ ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ರೂಪಾಯಿ, ಅದೇ ರೀತಿ ನಾಲ್ಕನೇ ಕ್ವಶನ್ ಆಪ್ಷನ್ ಯಾವ್ದು ರೀ? ಎರಡು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಅಂತ ಕೊಟ್ರೆ. ಇಲ್ಲಿ ಇಲ್ಲಿ ಲೆಕ್ಕ ಮಾಡಿ ನೋಡ್ರಿ ಇಲ್ಲಿ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಆಪ್ಷನ್ ಮೂರು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಯಾವುದಾಗುತ್ತೆ ರೀ? ಆಪ್ಷನ್ ಮೂರು ಇದಕ್ಕೆ ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ. ಅದೇ ರೀತಿ ನಲವತ್ತ್ನಾಲ್ಕನೇ ಕ್ವಶನ್ ನೋಡಿರಿ, ಎಂಬತ್ತೆಂಟು ಕಿಲೋಗ್ರಾಮ್ ಏಳ್ನೂರ ಐವತ್ತು ಗ್ರಾಮ್ ಮತ್ತು ಇಪ್ಪತ್ತೈದು ಗ್ರಾಮ್ಗಳ ಮೊತ್ತವು ಅಂತ ಕೊಟ್ರು. ಆಪ್ಷನ್ ಒಂದು ಹದಿನೆಂಟು ಪಾಯಿಂಟ್ ಏಳು ಏಳು ಕಿಲೋಗ್ರಾಮ್, ಅದೇ ರೀತಿ ಹದಿನೆಂಟುನೂರ ಎಪ್ಪತ್ತೇಳು ಪಾಯಿಂಟ್ ಐದು ಕಿಲೋಗ್ರಾಮ್, ಅದೇ ರೀತಿ ಏಳು ಪಾಯಿಂಟ್ ಏಳು ಐದು ಕಿಲೋಗ್ರಾಮ್, ಅದೇ ರೀತಿ ಹತ್ತೊಂಬತ್ತು ಪಾಯಿಂಟ್ ಏಳು ಏಳು ಐದು ಕಿಲೋಗ್ರಾಮ್ ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಹದಿನೆಂಟು ಪಾಯಿಂಟ್ ಏಳು ಏಳು ಐದು ಕಿಲೋಗ್ರಾಮ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಅದೇ ರೀತಿ ನಲವತ್ತೈದನೇ ಪ್ರಶ್ನೆ ನೋಡಿರಿ, ಕೋನವನ್ನು ಅಳೆಯಲು ಬಳಸುವ ಉಪಕರಣ ಯಾವುದು ಅಂತ ಕೊಟ್ರೆ, ಹೌದಾ? ಆಪ್ಷನ್ ಒಂದು ಅಳತೆ ಪಟ್ಟಿ, ಆಪ್ಷನ್ ಎರಡು ಕೈವಾರ, ಆಪ್ಷನ್ ಮೂರು ಮೂಮೂಲೆ ಪಟ್ಟಿ, ಆಪ್ಷನ್ ನಾಲ್ಕು ಕೋನ ಮಾಪಕ ಅಂತ ಕೊಟ್ರೆ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಆಪ್ಷನ್ ನಾಲ್ಕು ಕೋನ ಮಾಪಕ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಯಾವುದಾಗುತ್ತೆ ರೀ? ಕೋನ ಮಾಪಕ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ?
ನಾಲ್ಕನೇದಕ್ಕೆ ಕೋನಮಾಪಕ ಸರಿಯಾದ ಉತ್ತರ ಆಗುತ್ತೆ ರೀ, ಹೌದಾ? ಅದೇ ರೀತಿ ನಲವತ್ತಾರನೇ ಪ್ರಶ್ನೆ ನೋಡ್ರಿ. ಒಂದು ವಿಮಾನವು ಆಗಮಿಸುವ ವೇಳೆಯು ಹದಿನೈದು ಗಂಟೆ ಮೂವತ್ತು ಗಂಟೆ ಅಂತ ಕೊಟ್ರೆ, ಹದಿನೈದು ಮೂವತ್ತು ಗಂಟೆ ಅಂತ ಕೊಟ್ರೆ. ಈ ಈ ವೇಳೆಯನ್ನು ಹನ್ನೆರಡು ಗಂಟೆ ಗಡಿಯಾರಕ್ಕೆ ಪರಿವರ್ತಿಸಿ ಅಂತ ಕೊಟ್ಟರು, ಹೌದಾ? ಮಧ್ಯಾಹ್ನ ಮೂರು ಮೂವತ್ತು ಗಂಟೆ, ಬೆಳಗ್ಗೆ ಮೂರು ಮೂವತ್ತು ಗಂಟೆ, ಮಧ್ಯಾಹ್ನ ಒಂದು ಮೂವತ್ತು ಗಂಟೆ, ಮಧ್ಯಾಹ್ನ ಹನ್ನೆರಡು ಗಂಟೆ ಅಂತ ಕೊಟ್ಟರು. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಮಧ್ಯಾಹ್ನ ಮೂರು ಮೂವತ್ತು ಗಂಟೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ಅದೇ ರೀತಿ ನಲವತ್ತೇಳನೇ ಪ್ರಶ್ನೆ ನೋಡಿರಿ. ಕೆಳಗಿನ ಚಿತ್ರದಲ್ಲಿರುವ ವಿಶಾಲ ಕೋನಗಳ ಸಂಖ್ಯೆ ಎಷ್ಟು ಅಂತ ಕೊಟ್ರೆ. ಹ್ಞೂ ಇಲ್ಲಿ ಚಿತ್ರ ಕೊಟ್ರಲ್ರಿ, ಇದು ಯಾವ್ದು ರೀ? ವಿಶಾಲ ಕೋನಗಳು ಎಷ್ಟಾಗಂದ್ರೆ ಚಿತ್ರ ಕೊಟ್ರ, ಹೌದಾ? ಅದೇ ರೀತಿಯಾಗಿ ಆಪ್ಷನ್ ಒಂದು ಮೂರು, ಆಪ್ಷನ್ ಎರಡು ನಾಲ್ಕು, ಆಪ್ಷನ್ ಎರಡು ಆಪ್ಷನ್ ಮೂರು ಎರಡು, ಆಪ್ಷನ್ ನಾಲ್ಕು ಐದು ಅಂತ ಕೊಟ್ರೆ. ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಹಾಂ, ಸೆಕೆಂಡ್ನೇ ಆಪ್ಷನ್, ಆಪ್ಷನ್ ಟು ಇದಕ್ಕೆ ಸರಿಯಾದ ಉತ್ತರ, ನಾಲ್ಕು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿಯಾಗಿ ನಲವತ್ತೆಂಟನೇ ಪ್ರಶ್ನೆ ರೀ. ಶಾಲಿನಿಯು ಏಳು ನಲವತ್ತೈದು ಎ ಎಮ್ಗೆ ಮನೆಯನ್ನು ಬಿಟ್ಟು ಒಂಬತ್ತು ನಲವ ಒಂಬತ್ತು ಹದಿನೈದು ಎ ಎಮ್ಗೆ ಶಾಲೆಯನ್ನು ತಲುಪುತ್ತಾಳೆ. ಹಾಗಾದರೆ ಅವಳು ಶಾಲೆ ಶಾಲೆ ತಲುಪಲು ತೆಗೆದುಕೊಂಡ ಸಮಯವೆಷ್ಟು ಅಂತ ಕೊಟ್ರೆ. ಆಪ್ಷನ್ ಆಪ್ಷನ್ ಒಂದು ಒಂದು ಗಂಟೆ ಹದಿನೈದು ನಿಮಿಷ, ಆಪ್ಷನ್ ಟು ಟೂ ಅವರ್ಸ್ ಅಂದರೆ ಎರಡು ಗಂಟೆ, ಆಪ್ಷನ್ ತ್ರೀ ಏನಂತ ಕೊಟ್ರೆ ಎರಡು ಗಂಟೆ ಮೂವತ್ತು ನಿಮಿಷಗಳು ಅಂತ ಕೊಟ್ರೆ. ಅದೇ ರೀತಿ ನಾಲ್ಕು ನಾಲ್ಕನೇ ಆಪ್ಷನ್ ಐತ್ರಿ ಒಂದು ಗಂಟೆ ಮೂವತ್ತು ನಿಮಿಷ ಅಂತ ಕೊಟ್ರೆ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಒಂದು ಗಂಟೆ ಮೂವತ್ತು ನಿಮಿಷ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಅದೇ ರೀತಿಯಾಗಿ ಈ ಸರಣಿಯನ್ನು ಪೂರ್ಣಗೊಳಿಸಿ ಅಂತ ಕೊಟ್ರೆ, ಹೌದಾ? ಆಪ್ಷನ್ ಒಂದು ನಾಲ್ಕು ಒಂಬತ್ತು ಹದಿನಾರು ಇಪ್ಪತ್ತೈದು ಅಂತ ಕೊಟ್ರೆ, ಹೌದಾ? ಒಂದರ ಸ್ಕ್ವೇರ್ ಯಾವತ್ತು ರೀ? ಒಂದಾಗುತ್ತೆ. ಆಮೇಲೆ ಇದು ಹ್ಞೂ ಆಮೇಲೆ ಇದಕ್ಕೆ ಇದು ನಾಲ್ಕನೇದು ಇದೈತಲ್ಲ ರೀ, ಅದರ ಸ್ಕ್ವೇರ್ ಎರಡು ರೀ, ಮೂರು ಸ್ಕ್ವೇರ್ ಒಂಬತ್ತು, ಹ್ಞೂ ಹ್ಞೂ ಒಂಬತ್ತಾಗುತ್ತೆ ರೀ. ಆಮೇಲೆ ಇದು ನಾಲ್ಕರ ಸ್ಕ್ವೇರು ಹದಿನಾರು ಆಗುತ್ತೆ ರೀ, ಐದರ ಸ್ಕ್ವೇರ್ ಇಪ್ಪತ್ತೈದು. ಅದೇ ರೀತಿ ಆರನೇ ಇದು ಇದು ಆರು ಸ್ಕ್ವೇರ್ ಎಷ್ಟಾಗುತ್ತೆ ರೀ? ಮೂವತ್ತಾರು ಆಗುತ್ತೆ. ಅದೇ ರೀತಿ ಆಪ್ಷನ್ ನೋಡಿರಿ, ಆಪ್ಷನ್ ಒಂದು ಇಪ್ಪತ್ತಾರು, ಆಪ್ಷನ್ ಎರಡು ಮೂವತ್ತಾರು, ಆಪ್ಷನ್ ಮೂರು ಮೂವತ್ತೇಳು, ಆಪ್ಷನ್ ನಾಲ್ಕು ನಲ್ವತ್ತೊಂದು ಕೊಟ್ಟರೆ. ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಆಪ್ಷನ್ ಎರಡು ಮೂವತ್ತಾರು ಇದಕ್ಕೆ ಸರಿಯಾದ. ಅದೇ ರೀತಿ ಐವೊಂದು ಐವತ್ತನೇ ಪ್ರಶ್ನೆ ನೋಡಿರಿ. ಆಯತಾಕಾರದ ತೋಟದ ಉದ್ದವು ಅರವತ್ತು ಮೀಟರ್ ಮತ್ತು ಅಗಲ ನಲವತ್ತು ಮೀಟರ್ ಆದರೆ ತೋಟದ ಸುತ್ತಳತೆ ಎಷ್ಟೊಂದು ಕೊಟ್ಟರು, ಹೌದಾ? ಒಂದನೇದು ಎರಡು ಸಾವಿರದ ನಾಲ್ಕುನೂರು ಚದರ ಕಿಲೋಮೀಟ್ರ್, ಅದೇ ರೀತಿ ಎರಡನೇದು ಎರಡು ಸಾವಿರದ ನಾಲ್ಕುನೂರು ಮೀಟ್ರ್, ಅದೇ ರೀತಿ ಇನ್ನೂರು ಮೀಟ್ರ್, ಅದೇ ರೀತಿ ಇನ್ನೂರು ಚದರ ಮೀಟ್ರ್ ಅಂತ ಕೊಟ್ಟರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಎಷ್ಟಾಗುತ್ತೆ ರೀ? ಇನ್ನೂರು ಮೀಟರ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ಐವತ್ತೊಂದನೇ ಪ್ರಶ್ನೆ ನೋಡಿರಿ. ಪುನರ್ವಿಯು ವಾರ್ಷಿಕ ಪರೀಕ್ಷೆಯಲ್ಲಿ ವಿವಿಧ ವಿಷಯಗಳಲ್ಲಿ ಪಡೆದ ಅಂಕಗಳು ಕೆಳಗಿನಂತಿವೆ. ಪುನರ್ವಿಯು ಯಾವ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದಿದ್ದಾಳೆ ಅಂತ ಕೊಟ್ಟರು, ಹೌದಾ? ಇಲ್ಲಿ ಕೊಟ್ಟರು ನೋಡ್ರಿ, ಇದ್ರಾಗ ಅತಿ ಹೆಚ್ಚು ಯಾವ್ದು ಐತ್ರಿ? ಇಲ್ಲಿ ಕೊಟ್ರಲ್ರಿ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಗಣಿತ ಅತಿ ಹೆಚ್ಚು ಅಂತ ಕೊಟ್ರೆ, ಹೌದಾ? ಗಣಿತ ಅತಿ ಹೆಚ್ಚು. ಅದೇ ರೀತಿ ಕಡಿಮೆ ಅಂತ ಕೊಟ್ಟಿದ್ರು ಅಂದರೆ ಯಾವುದಾಗುತ್ತೆ ರೀ? ಸಮಾಜ ವಿಜ್ಞಾನ ಇಲ್ಲ ಐತಲ್ರಿ, ಕಡಿಮೆ ಹೌದ್ರಿ? ಕಡಿಮೆ ಅಂತ ಕೊಟ್ಟಿದ್ರೆ ಸಮಾಜ ವಿಜ್ಞಾನ ಆಕೈತ್ರಿ, ಹೌದಾ? ಅದೇ ರೀತಿ ಐವತ್ತೆರಡನೇ ಪ್ರಶ್ನೆ ನೋಡ್ರಿ, ಬಿಡಿಸಿ ಅಂತ ಕೊಟ್ರು. ಮೂವತ್ತೆರಡು ಸಾವಿರದ ಮುನ್ನೂರ ಐವತ್ತೇಳು ಪ್ಲಸ್ ಇಪ್ಪತ್ತೆಂಟು ಸಾವಿರದ ನಾಲ್ಕುನೂರ ಅರವತ್ತೇಳು ಮೈನಸ್ ನಲ್ವತ್ತೇಳು ಸಾವಿರದ ಆರುನೂರ ನಲ್ವತ್ತೆರಡು is equal ಅಂತ ಕೊಟ್ರು. ಒಂದನೇದು ಅರವತ್ತು ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕು, ಎರಡನೇದು ಎಪ್ಪತ್ತು ಸಾವಿರದ ಎರಡುನೂರ ಎಂಬತ್ನಾಲ್ಕು, ಮೂರನೇದು ಹದಿಮೂರು ಸಾವಿರದ ಒಂದುನೂರ ಎಂಬತ್ತೆರಡು, ನಾಲ್ಕನೇದು ಹನ್ನೆರಡು ಸಾವಿರದ ಒಂದುನೂರ ಎಂಬತ್ತೆರಡು ಅಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಉತ್ತರ ಯಾವುದಾಗುತ್ತೆ ರೀ? ಹದಿಮೂರು ಸಾವಿರದ ಒಂದುನೂರ ಎಂಬತ್ತೆರಡು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿ ಐವತ್ತ್ಮೂರನೇ ಪ್ರಶ್ನೆ ನೋಡಿರಿ, ಈ ಕೆಳಗಿನ ಸಂಖ್ಯೆಯ ಗುಣಲಬ್ಧವು ಒಂದುನೂರ ಎಂಬತ್ತು ಇಂಟು ಜೀರೋ ಇಂಟು ಒಂದು ಇಂಟು ಸೆವೆನ್ is equal ಅಂತ ಕೊಟ್ಟರು, ಹೌದಾ? ಆಪ್ಷನ್ ಒಂದು ಒಂದೂರ ಎಂಬತ್ತು, ಆಪ್ಷನ್ ಎರಡು ಜೀರೋ, ಆಪ್ಷನ್ ಮೂರು ಹನ್ನೆರಡು ನೂರ ಅರವತ್ತು, ಆಪ್ಷನ್ ನಾಲ್ಕು ಏಳು ಅಂತ ಕೊಟ್ಟರು. ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಜೀರೋ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿ ಐವತ್ನಾಲ್ಕನೇ ಪ್ರಶ್ನೆ ನೋಡ್ರಿ, ನಾಲ್ಕು ಎಂಟು ಜೀರೋ ಎರಡು ಐದು ಈ ಅಂಕಿಗಳನ್ನು ಪುನಃ ಉಪಯೋಗಿಸದೆ ಬರೆಯಬಹುದಾದ ಐದು ಅಂಕಿಯ ಅತಿ ಸಣ್ಣ ಸಂಖ್ಯೆ ಯಾವುದು ಅಂತ ಕೊಟ್ಟರು, ಹೌದಾ? ಆಪ್ಷನ್ ಒಂದು ಇಪ್ಪತ್ನಾಲ್ಕು ಸಾವಿರದ ಐದುನೂರ ಎಂಟು, ಅದೇ ರೀತಿ ಎರಡನೇ ಪ ಆಪ್ಷನ್ನು ಇಪ್ಪತ್ನಾಲ್ಕು ಸಾವಿರದ ಐವತ್ತೆಂಟು, ಹೌದಾ? ಅದೇ ರೀತಿ ಮೂರನೇ ಆಪ್ಷನ್ ಇಪ್ಪತ್ತು ಸಾವಿರದ ನಾಲ್ಕುನೂರ ಐವತ್ತೆಂಟು, ಅದೇ ರೀತಿ ನಾಲ್ಕನೇ ಆಪ್ಷನ್ ಇಪ್ಪತ್ತು ಸಾವಿರದ ಐದುನೂರ ನಲ್ವತ್ತೆಂಟು ಅಂತ ಕೊಟ್ಟರು, ಹೌದಾ? ಸೊನ್ನೆಯನ್ನು ಮುಂಚಿತ ಸ್ಥಾನಗಳಲ್ಲಿ ಬಳಸೋಕೆ ಬರಲ್ಲ ರೀ, ಹೌದಲ್ಲ ರೀ? ಆದ್ದರಿಂದ ಇದಕ್ಕೆ ಯಾವುದಾಗುತ್ತೆ ರೀ? ಫಸ್ಟ್ ಬರೋದು ಯಾವುದು? ಸಣ್ಣದು ಯಾವ್ದು ರೀ? ಸಣ್ಣದು ಟು, ಹೌದಾ? ಆಮೇಲೆ ಜೀರೋ ಬರುತ್ತೆ, ಆಮೇಲೆ ನಾಲ್ಕು ಬರುತ್ತೆ, ಆಮೇಲೆ ಐದು ಬರುತ್ತೆ, ಆಮೇಲೆ ಎಂಟು ಬರುತ್ತೆ. ಅದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಇಪ್ಪತ್ತು ಸಾವಿರದ ನಾಲ್ಕುನೂರ ಐವತ್ತೆಂಟು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಅದೇ ರೀತಿ ಐವತ್ತೈದನೇ ಪ್ರಶ್ನೆ ನೋಡ್ರಿ, ಒಂದು ಸಂಖ್ಯೆಯನ್ನು ಹನ್ನೆರಡರಿಂದ ಭಾಗಿಸಿದಾಗ ಭಾಗಲಬ್ಧವು ಹದಿನೈದು, ಶೇಷ ಐದು ಬರ್ತದೆ. ಹಾಗಾದರೆ ಇದರ ಭಾಜ್ಯವು ಡ್ಯಾಶ್ ಆಗಿರುತ್ತೆ ಅಂತ ಕೊಟ್ಟರು. ಆಪ್ಷನ್ ಒಂದು ಹದಿನೈದು, ಆಪ್ಷನ್ ಎರಡು ಹನ್ನೆರಡು, ಆಪ್ಷನ್ ಮೂರು ಒಂದೂರ ಎಂಬತ್ತೈದು, ಆಪ್ಷನ್ ನಾಲ್ಕು ಐದು ಅಂತ ಕೊಟ್ಟರು. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಒಂದುನೂರ ಎಂಬತ್ತು ಇದಕ್ಕೆ ಇದು ಸಾರಿ ಒಂದುನೂರ ಎಂಬತ್ತೈದು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಅದೇ ರೀತಿ ಐವತ್ತಾರನೇ ಪ್ರಶ್ನೆ ನೋಡ್ರಿ, ಒಂದು ಹಳ್ಳಿಯ ಜನಸಂಖ್ಯೆಯು ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು, ಇನ್ನೊಂದು ಹಳ್ಳಿಯ ಜನಸಂಖ್ಯೆಯು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ್ಮೂರು, ಎರಡು ಹಳ್ಳಿಗಳ ಒಟ್ಟು ಜನ ಕಂಡುಹಿಡ್ರಿ ಅಂತ ಕೊಟ್ರಿ. ಇವೆರಡು ಕೂಡಿಸಿದ್ರೆ ಎಷ್ಟು ಬರುತ್ತೆ ರೀ? ಇಲ್ಲಿ ಇಲ್ಲಿ ಆಗಲೇ ಮಾಡಿ ನೋಡ್ರಿ ಇಲ್ಲಿ, ಹೌದಾ? ಎಷ್ಟು ಉತ್ತರ ಬರುತ್ತೆ? ಎಂಟು ಸಾವಿರದ ಎರಡು ನೂರ ಎಂಬತ್ತೆರಡು ಬರುತ್ತೆ ರೀ, ಹೌದಾ? ಅದೇ ರೀತಿ ಐವತ್ತೇಳನೇ ಪ್ರಶ್ನೆ ನೋಡ್ರಿ, ಐವತ್ತೇಳು ಪ್ರಶ್ನೆ, ಎರಡು ಸಾವಿರದ ನಾಲ್ಕುನೂರ ಅರವತ್ತೆರಡು ಮತ್ತು ಮೂರು ಸಾವಿರದ ನಾಲ್ಕುನೂರ ಎಂಬತ್ತೇಳುಗಳ ಮೊತ್ತವನ್ನು ಹತ್ತರ ಸ್ಥಾನದ ಸಮೀಪ ಸಮೀಪಕ್ಕೆ ಅಂದಾಜಿಸಿ ಅಂತ ಕೊಟ್ಟರು, ಹೌದಾ? ಇವು ಇವೆರಡು ಕೂಡಿಸಿ ಕೊಟ್ರು ಕೊಟ್ರಿ. ಈಗ ಸಮೀಪದ ಯಾವುದಾಗುತ್ತೆ ಅಂದ್ರೆ ಐದು ಸಾವಿರದ ಒಂಬೈನೂರ ಅರವತ್ತೊಂದನೇ ಆಪ್ಷನ್, ಎರಡನೇ ಆಪ್ಷನ್ ಐದು ಸಾವಿರದ ಒಂಬೈನೂರ ಐವತ್ತು, ಮೂರನೇ ಆಪ್ಷನ್ ಐದು ಸಾವಿರದ ಒಂಬೈನೂರ ಎಪ್ಪತ್ತು, ಐದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಇದಕ್ಕೆ ಸಮೀಪದ ಯಾವುದಾಗುತ್ತೆ ರೀ? ಆಪ್ಷನ್ ಟು ಐದು ಸಾವಿರದ ಒಂಬೈನೂರ ಐವತ್ತೈದಕ್ಕೆ ಸರಿಯಾದ ರೂಪ ಆಗುತ್ತೆ. ಐದು ಸ ಇದು ಇದು ಐವತ್ತೆಂಟನೇ ಪ್ರಶ್ನೆ ನೋಡಿರಿ. ಐವತ್ತೇಳು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಮತ್ತು ಇಪ್ಪತ್ತಾರು ಸಾವಿರದ ಏಳ್ನೂರ ಅರವತ್ತೈದರ ವ್ಯತ್ಯಾಸ ಅಂತಾರೆ. ವ್ಯತ್ಯಾಸ ಅಂದ್ರೆ ಕಳಿಬೇಕು ರೀ, ಹೌದಾ? ಆಪ್ಷನ್ ಒಂದು ಇಪ್ಪತ್ತು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು, ಮೂವತ್ತು, ಆಮೇಲೆ ಎರಡನೇ ಕ್ವಶನ್ ಮೂವತ್ತು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು, ಮೂರನೇ ಕ್ವಶನ್ ಮೂವತ್ತೊಂಬತ್ತು ಸಾವಿರದ ಐನೂರ ಮೂವತ್ತೊಂಬತ್ತು, ನಾಲ್ಕನೇ ಕ್ವಶನ್ ಇಪ್ಪತ್ತೊಂಬತ್ತು ಸಾವಿರದ ಐನೂರ ಮೂವತ್ತೊಂಬತ್ತು ಅಂತ ಕೊಟ್ರು. ಇಲ್ಲಾಗಲೇ ಇದನ್ನು ಕೂಡಿಸಿ ನೋ ಇದನ್ನು ಮಾಡಿರಿ ನೋಡಿರಿ, ಮೈನಸ್ ಮಾಡೀನಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ಬರುತ್ತೆ ರೀ? ಮೂವತ್ತು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಬಣ್ಣ ಹಚ್ಚಿರುವ ಭಾಗದ ಭಿನ್ನರಾಶಿ ರೂಪ ಅಂತ ಕೊಟ್ರ, ಹೌದಾ? ಆ ಚಿತ್ರ ಕೊಟ್ರು. ಆರು ಬೈ ಹತ್ತು ಅಂತ ಒಂದನೇದು ಒಂದನೇ ಆಪ್ಷನ್ ರೀ. ಎರಡನೇದು ಏಳು ಬೈ ಹತ್ತು ಎರಡನೇ ಆಪ್ಷನ್, ಮೂರನೇ ಆಪ್ಷನ್ ನಾಲ್ಕು ಬೈ ಹತ್ತು, ಹಾಂ ನಾಲ್ಕು ಬೈ ಹತ್ತು ಅಂತ ಕೊಟ್ರಿ. ನಾಲ್ಕನೇ ಆಪ್ಷನ್ ಮೂರು ಬೈ ಹತ್ತು ಅಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗುತ್ತೆ ರೀ? ಏಳು ಬೈ ಹತ್ತು ಅಂತ ಆಗುತ್ತೆ ರೀ, ಹೌದಾ? ಇಲ್ಲಿ ಎಷ್ಟು ಅದ ರೀ? ಬಾಕ್ಸ್ ಹತ್ತು ಅದ ರೀ, ಹೌದಾ? ಹತ್ತು ಬಾಕ್ಸ್ನಾಗ ಏಳು ಬಣ್ಣ ಕೊಟ್ರು. One two three four five six seven ಅಂತ ಕೊಟ್ರು, ಹೌದಾ? ಅಂದ್ರೆ ಏಳು ಬೈ ಹತ್ತು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಅದೇ ರೀತಿ ಲಾಸ್ಟ್ನೇ ಕ್ವಶನ್ ರೀ ಗಣಿತದ್ದು ಅರವತ್ತನೇ ಪ್ರಶ್ನೆ ನೋಡಿರಿ. ನಲವತ್ತೇಳು ಸಾವಿರದ ಮುನ್ನೂರ ನಲವತ್ತಾರಕ್ಕೆ ಎಷ್ಟನ್ನು ಸೇರಿಸಿದ್ರೆ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು ಬರ್ತಂತ ಕೊಟ್ಟರು, ಹೌದಾ ರೀ? ನಲವತ್ತಾರು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಒಂದನೇ ಆಪ್ಷನ್ ರೀ. ಎರಡನೇ ಆಪ್ಷನ್ ನಲವತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು, ಮೂರನೇ ಆಪ್ಷನ್ ಮೂವತ್ತಾರು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು, ನಾಲ್ಕನೇ ಪ್ರಶ್ನೆ ಮೂವತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಅಂತ ಕೊಟ್ಟರು. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಇದನ್ನಷ್ಟು ಇದು ಕೂಡಿಸಿತ್ತಂದ್ರೆ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತು ಬರುತ್ತೆ ರೀ. ಅದರಿಂದ ನಾಲ್ಕನೇ ಆಪ್ಷನ್ ಎಷ್ಟು ರೀ? ಮೂವತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತಕ್ಕೆ ಸರಿ ಉತ್ತರ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ. ಅದೇ ರೀತಿಯಾಗಿ ಈಗಲೇ.